ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ರಾಗಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿವನಹಳ್ಳಿ ಗ್ರಾಮದಲ್ಲಿ ಹಲವು ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಂ ಕೃಷ್ಣಪ್ಪನವರು. ಇನ್ನು ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ಗಣ್ಯರು, ಸ್ಥಳೀಯ ಮುಖಂಡರುಗಳು ಭಾಗವಹಿಸಿದರು.
ಶಿವನಹಳ್ಳಿಯಲ್ಲಿ ಒಂದು ಐಮಾಸು ಬಸ್ ಸ್ಟ್ಯಾಂಡಲ್ಲಿ ಕಾಂಕ್ರೀಟ್ ಕೆಲಸ, ಡ್ರೈನು ಮತ್ತು ಜೈಪುರ ದೊಡ್ಡಿಲಿ ಒಂದು ಲೈಟ್ ಹಾಕುವಂಥ ಕೆಲಸವನ್ನು ಮಾಡಿದ್ವಿ. ಹತ್ತು ಕೋಟಿನಲ್ಲಿ ಇವತ್ತು ಬನ್ನೇರುಘಟ್ಟ ರಸ್ತೆಯಿಂದ ಶಿವನಹಳ್ಳಿವರೆಗೂ ಡಾಂಬರೀಕರಣ ಆಗಬೇಕು. ಫಾರೆಸ್ಟ್ದು ಪರ್ಮಿಷನ್ಗೆ ವೆಯ್ಟ್ ಮಾಡ್ತೀವಿ. ಬಂದ ತಕ್ಷಣ ಈಗ ಸ್ಟಾರ್ಟ್ ಮಾಡಿದ್ವಿ ಸ್ಟಾರ್ಟಿಂಗ್ನಲ್ಲಿ, ಇಲ್ಲಿವರೆಗೂ ಮಾಡುವಂಥದ್ದಕ್ಕೆ ಸ್ಯಾಂಕ್ಷನ್ ಆಗಿದೆ, ಶೀಘ್ರದಲ್ಲೇ ಮಾಡ್ತೀವಿ.
ಬಿಹಾರ್ ಚುನಾವಣೆ ಬಗ್ಗೆ
ಬಿಹಾರ್ ಚುನಾವಣೆಯಲ್ಲಿ ಜನ ಒಳ್ಳೆ ತೀರ್ಪನ್ನು ಕೊಟ್ಟಿದ್ದಾರೆ, ಭಾಳ ಜೈಬೇರಿಯನ್ನು ಮಾಡಿಸಿದ್ದಾರೆ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳ ದೇಶ ಪ್ರೇಮ, ದೇಶ ಅಭಿವೃದ್ಧಿ, ಜನಗಳಲ್ಲಿರುವಂಥ ಪ್ರೀತಿ ಆ ಗೆಲುವಿಗೆ ಯಶಸ್ವಾಗಿದೆ.
ಕಾಂಗ್ರೆಸ್ ಮುಖಂಡರು ಹೇಳ್ತಾರೆ, ಕರ್ನಾಟಕದಲ್ಲಿ ಬಿಹಾರದಲ್ಲೂ ಸಹ ಬಿಜೆಪಿ ಓಟ್ ಚೋರಿ ಮಾಡಿ ಗೆದ್ದಿರುವಂತದ್ದು, ಆದ್ರೆ ಜನಾದೇಶಕ್ಕೆ ತಲೆ ಬಾಗ್ತೀರಿ ನಾವು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ?
ಕುಣಿದ ಕುಣಿಯೋಕ್ಕಾಗ್ದಿದ್ದಾರೆ ಏನಂತಾರೆ? ಹಾಂ.